ಆರು ಏಳನೇ ಕ್ಲಾಸೇನೋ ಹೋಗ್ತಿದ್ದಾಳೆ ಹುಡುಗಿ. ಅವಳಿಗೆ ಕಚ್ಚಿಬಿಟ್ಟಿದ್ದೀನಿ. ಮೂರಿಗೂ ಕೂಡ ಮಕ್ಕಳಿಗೆ ಕಚ್ಚಿದ್ದು ಅವನು. ಅವನಿಗೆ ಮಕ್ಕಳು ಕಂಡ್ರೆ ಎಂಥ ಸಿಟ್ಟು ಏನೇನು ನೋಡಿ. ನೋಡಿ ಫ್ರೆಂಡ್ಸ್, ನಾನು ಬಳಸಿದಂಥ ಜೋಳದ ಗಿಡದಲ್ಲಿ ನನಗೇನೋ ಒಂದು ಹೊಸ ರೀತಿ ಅಂತೇಳಿ ಅನ್ನಿಸ್ತಾ ಇದೆ.
ನಮ್ಮನೇಲಿ ಗಂಜಿಗೆ ನಾವು ಉಪ್ಪನ್ನು ಹಾಕ್ತೀವಿ.
ದಿನದಿಂದ ಅದರ ಆರೈಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೆ ನೋಡಿ. ಇವತ್ತು ಸತ್ತೋಗ್ಬಿಡ್ತು. ಹಾಗೆ ಅದರ ಅಂತ್ಯ ಸಂಸ್ಕಾರ ಎಲ್ಲನೂ ಮಾಡಿದ್ದಾಯಿತು ಬೆಳಿಗ್ಗೆನೆ. ಆ ಸೋಡ್ಗೆಯ ಬೀಜ ಈ ಥರ ಇರುತ್ತೆ ನೋಡಿ, ಇದು ಸೇಮ್ ಹಳಸಂಡೆ ಥರನೇ ಇರುತ್ತೆ, ಆದರೆ ಕೆಂಪು.
ನಮ್ಮನೆ ಬುಲ್ಲಂದು ಇನ್ನೊಂದು ನಿಮಗೆ ರೂಢಿ ಗೊತ್ತಿಲ್ಲ. ನಾನು ನಿಜವಾಗ್ಲೂ ಇವ್ರ ಇವನಿಗೆ ನಿಧಿ ಕಾಯೋರು ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತಾ ಇದೆ friends.
Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರಾ ಅನ್ಕೊಂತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಇವತ್ತಿನ ಮೇಲಂತೂ ಸಿಕ್ಕಾಪಟ್ಟೆ ಶೆಕೆ ಶುರುವಾಗಿದೆ ನೋಡಿ. ಅಪ್ಪ, ರಾತ್ರಿ ಎಲ್ಲ ಮಲಗ್ದವಾಗೆಲ್ಲ ಉರಿ ಉರಿ ಅಂತ ಅನಿಸ್ತಾ ಇದೆ. ಎಂಥದೇ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಸರಿ ಸ್ವಲ್ಪ ಬೇವರು ಬಿಡ್ತದೆ. ಹಾಗೆ ಫ್ರೆಂಡ್ಸ್, ತುಂಬ ತ್ರಾಸಾಗ್ತಾ ಇದೆ ಅಲ್ವಾ. ಹಾಗೆ ನಿನ್ನೆ ಬೇರೆ ಗುಡುಗಿತ್ತು ನಮ್ಮೂರಲ್ಲಿ, ಹಾಗಾಗಿ ಅಡಿಕೆ ಎಲ್ಲನೂ ಅಂಗ್ಳೆಲ್ಲ ಹರಿಕೊಂಡಿತ್ತಲ್ಲ, ಮತ್ತು ಮಳೆ ಬಂದುಬಿಟ್ರೆ ಕಷ್ಟ. ಟಾರ್ಪೆಲ್ಲರೂ ಮುಚ್ಚಾಕುವ ಅಂತ ನಾನು ಮತ್ತು ಅಮ್ಮ ನಿನ್ನೆ ರಾತ್ರಿನೇ ಅಡಿಕೆನೆಲ್ಲ ಈ ಥರ ಒಟ್ಟು ಮಾಡಿ ಇಟ್ಟಿದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ತರಕಾರಿ ಗಿಡಗಳಿಗೆ ನೀರು ಬಿಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಅದು ಫ್ರೆಂಡ್ಸ್, ಅದು ಬೇರೆ ಫ್ರೆಂಡ್ಸ್, ನಿನ್ನೆ ರಾಕಿ ಎಂಥ ಕೆಲಸ ಮಾಡಿಬಿಟ್ಟ ಅಂತಂದರೆ, ನಮ್ಮನೆ ಹತ್ರನೇ ಆಯಿತು, ಕನ್ನಡ ಶಾಲೆಗೆ ಹೋಗುವಂಥ ಹುಡುಗಿ, ಒಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಒಂದು ಆರು ಏಳನೇ ಕ್ಲಾಸೇನೋ ಹೋಗ್ತಿದ್ದಾಳೆ ಹುಡುಗಿ. ಅವಳಿಗೆ ಕಚ್ಚಿಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಬೇಜಾರಾಗಿಬಿಡ್ತು. ಹಾಗೆ ರಾಕಿ ಕಚ್ಚಿದ್ದು ಮೂರನೇ ಕೇಸ್ ಆಯಿತಾ. ಮೂರಿಗೂ ಕೂಡ ಮಕ್ಕಳಿಗೆ ಕಚ್ಚಿದ್ದು ಅವನು. ಅವನಿಗೆ ಮಕ್ಕಳು ಕಂಡ್ರೆ ಎಂಥ ಸಿಟ್ಟು ಏನೇನು ನೋಡಿ. ಇನ್ನು ದೊಡ್ಡವರಿಗೆಲ್ಲ ಏನೂ ಮಾಡೋದಿಲ್ಲ. ಅದರಲ್ಲಿ ಇಲ್ಲೊಂದು ಸ್ವಲ್ಪ ಜನ ಮಕ್ಕಳಿದ್ದಾರೆ ನೋಡಿ, ಅವರನ್ನು ಕಂಡೆ ಅಂದರೆ ಆಗೋದೇ ಇಲ್ಲ ರಾಕಿಗೆ, ಎಂತಕ್ಕ ಅಂತೂ ಗೊತ್ತೇ ಇಲ್ಲ ಫ್ರೆಂಡ್ಸ್. ಹಾಗೆ ತುಂಬ ಬೇಜಾರಾಗ್ಬಿಡ್ತು. ಹಾಗೆ ಅವ್ರ ಮನೆಯವರು ಮತ್ತು ಅಣ್ಣ ಹೋಗಿ ನಿನ್ನೆ ಹುಡುಗಿಗೆ ಔಷಧಿನೆಲ್ಲ ಮಾಡಿಸ್ಕೊಂಡು ಬಂದರು. ನಿನ್ನೆ ಸಾಯಂಕಾಲ ಒಂದು ಐದೂವರೆ ಅಷ್ಟು ಹೊತ್ತಿಗೆ ಆಯಿತಾ, ತುಂಬ ಬೇಜಾರಾಗ್ಬಿಡ್ತು. ಹಾಗಾಗಿ ಇವನಿಗೆ ಇವತ್ತು ಅವನಿಗೆ ಬಿಡುಗಡೆನೇ ಇಲ್ಲ, ಫುಲ್ ಜೈಲು ಶಿಕ್ಷೆ ಥರ ಕಟ್ಟೇ ಇಟ್ಟಿದ್ದು. ಇನ್ನು ನಮ್ಮ ಮನೇಲೆಲ್ಲ ನನಗೆ ಬೈಯೋದು ಅಂತ ಹೇಳಿ, ನಿನ್ನ ಮುದ್ದು ಹೆಚ್ಚಾಗಿದೆ ಅವರಿಗೆಲ್ಲ, ಅದಕ್ಕಾಗಿ ಅವ್ರು ಹಂಗಂದೆಲ್ಲ ಮಾಡಿದ್ರು ಅಂತೇಳಿ. ನಾವೇನು ಹೇಳ್ಕೊಡ್ತೇವೆ ಫ್ರೆಂಡ್ಸ್ ಅವರಿಗೆ ಕಚ್ಚಿ ಅಂತ ಅಲ್ವಾ. ಅವರಿಗೆ ಯಾವುದೇ ರೀತಿಯಾದ ಆಯುಧ ಅಂತೂ ಬೇಡ ಬೇಡ. ಒಂದು ಸರಿ ಅಂದೆ ಹೇಳ್ತಾರಲ್ಲ, ನಾಯಿಗೆ ಆಯುಧ ಬೇಡ, ಅದಕ್ಕಾಗಿ ಅವ್ರ ಸುದ್ದಿಗೆಲ್ಲ ಹೋಗಬಾರ್ದು ಅಂತ ಹೇಳೋದು. ಇನ್ನು ನಮ್ಗೆ ನಮ್ಮ ಹತ್ರ ಎಲ್ಲ ಎಷ್ಟು ಕ್ಲೋಸ್ ಇದ್ದಾನೆ ಅವನು. ಹಾಗೆ ಇನ್ನು ಗಾಡಿಗಳನ್ನು ಕೂಡ ತವರ್ತಾವನು. ತುಂಬ ಡೇಂಜರ್ ಅಂತ ಅನ್ನಿಸ್ತಾ ಇದೆ ಇವಾಗ. ಹೌದು ಫ್ರೆಂಡ್ಸ್, ಎಂತ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಂದರೆ ಈಗ ನೋಡಿ ಕುಕ್ಕಂತ ಇದ್ದಾನೆ. ನಾವು ಬಂದರೆ ನಿನ್ನೆಯಿಂದ, ನಿನ್ನೆ ಅಲ್ಲ ಇವತ್ತು ಬೆಳಗ್ಗೆಯಿಂದನೂ ಕಟ್ಟೆ ಇಟ್ಟಿದ್ದು ನೋಡಿ. ಹಾಗೆ ಮತ್ತೆ ಯಾರಿಗಾರು ಡೇಂಜರ್ ಮಾಡಿಬಿಟ್ರೆ ಕಷ್ಟ ನೋಡಿ ಪಾಪ. ಅದೇ ಎಂತ ಮಾಡೋದಂತ ಯೋಚನೆ ಆಗ್ತಾ ಇದೆ ಇವಾಗ. ರಾಕಿನ ನಾವು ಚಿಕ್ಕಂದಿನಿಂದನೂ ಬಿಟ್ಟೆ ಸಾಕಿದ್ದು, ಅಂದರೆ ಕಟ್ಟಿ ಸಾಕಿದ್ರೆ ಇನ್ನೂ ಸಿಟ್ಟು ಜಾಸ್ತಿ ಆಗ್ತದೆ ಅವರಿಗೆ, ರೋಷ ಇನ್ನೂ ಜಾಸ್ತಿ ಬರ್ತದೆ ಅಂತ ಹೇಳಿ. ಆದರೆ ನಮ್ಮನೆಗೆಲ್ಲ ಪ್ರತಿದಿನ ಕೂಡ ತುಂಬ ಜನರೆಲ್ಲ ಬರೋದು ಹೋಗೋದೆಲ್ಲ ಮಾಡ್ತಾ ಇರ್ತಾರೆ ನೋಡಿ. ಹಾಗಾಗಿ ನಾಯಿಯನ್ನೆಲ್ಲ ಈ ಥರ ಸ್ವಲ್ಪ ರೋಷದಿಂದೆಲ್ಲ ಸಾಕಿಬಿಟ್ರೆ ನಮಗೆ ಒಂಥರ ಹೆಸರು ತಂದ ಹಾಗೆ ಲೆಕ್ಕ ಆಗ್ಬಿಡ್ತದೆ ಅಂತ ನಾವು ಮೊದಲಿಂದನೂ ಅಷ್ಟೇ ಅಷ್ಟು ಮುದ್ದು ಮಾಡಿ ಕ್ಲೋಸ್ ಮಾಡಿ ಬೆಳೆಸಿದ್ದು. ಕ್ಲೋಸ್ ಅಂತಂದರೆ ಫ್ರೆಂಡ್ಸ್ ತುಂಬ ಅಂದರೆ ಮನುಷ್ಯರ ಸರವಳಿಯಲ್ಲೇ ಬೆಳೆಸಿದ್ದು. ಆದ್ರೂ ಹಿಂಗಾಗ್ಬಿಡ್ತಲ್ಲ. ಕೆಲವೊಂದೊಮ್ಮೆ ಮನುಷ್ಯರ ಗ್ರಹಚಾರನೂ ಇರುತ್ತೆ ಅಂತ ಮಾಡೋದಕ್ಕಾಗೋದಿಲ್ಲ. ಆದ್ರೂ ಹೆಸರು ಬರೋದು ನಮಗೆ ನೋಡಿ. ಹಾಗಾಗಿ ಫ್ರೆಂಡ್ಸ್ ಇದೊಂದು ಘಟನೆ ಆಯಿತು ನಿನ್ನೆ. ಹಾಗೆ ಅದೊಂದು ನಿಮ್ಮ ಜೊತೆ ಹೇಳ್ಕೊಳ್ವಾ ಅಂತ ಹೇಳಿದ್ದು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಬಳಸಿದಂಥ ಜೋಳದ ಗಿಡದಲ್ಲಿ ನನಗೇನೊಂದು ಹೊಸ ರೀತಿ ಅಂತೇಳಿ ಅನ್ನಿಸ್ತಾ ಇದೆ. ಈ ಥರನೂ ಆಗುತ್ತಾ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ. ಹಾಗೆ ಅವತ್ತು ತೋರಿಸಿದೆ ನೋಡಿ, ಇದು ಯಾವುದೋ ರೀತಿ ಒಂದು ಜೋಳ ಆಗ್ತದೆ ಅಂತ ಹೇಳಿದ್ದೆ. ಇಲ್ಲಿ ಈ ಥರ ಮೇಲ್ಗಡೆ ಹಿಂಗೆ ಬಂದಿದ್ದ ಹೂವಿನ ಥರ ಆಗಿದ್ದು. ಆಮೇಲೆ ಇಲ್ಲಿ ಕೆಳಗಡೆ ನೋಡ್ತೇವೆ ಫ್ರೆಂಡ್ಸ್, ಇನ್ನೂ ಜೋಳಗಳೆಲ್ಲ ಬೆಳೀತಾ ಬರ್ತಾ ಇದೆ ನೋಡಿ. ಒಂದೊಂದು ಎಲೆ ಸಂದಿಯಲ್ಲೂ ಈ ಥರ ಜೋಳಗಳು ಬರ್ತಾ ಇದೆ. ಇದೆಂಥ ವಿಪರ್ಯಾಸ. ಹಾಗೆ ಫ್ರೆಂಡ್ಸ್, ನನಗಂತೂ ಈ ಥರನೂ ಆಗ್ತದೆ ಅಂತ ಗೊತ್ತೇ ಇರಲಾಗಿತ್ತು. ಹಾಗೆ ಈ ಥರ ಆಗಿ ಬರೋದು ಗೊತ್ತುಂಟು, ಗೊತ್ತಿದೆ ನನಗೆ. ಅಂದರೆ ಜೋಳಗಳು ಈ ರೀತಿಯಾಗಿ ಬೆಳೆದಿದ್ದು ನಾನು ನೋಡಿದ್ದೀನಿ. ಅಂದರೆ ತುಂಬ ಸರಿ ಬೆಳೆದಿದ್ನಲ್ಲ ನಾನು ಜೋಳವನ್ನೆಲ್ಲ, ಆವಾಗ ಈ ಥರ ಆಗಿ ಬಂದಿತ್ತು. ಈ ಥರ ಆಗಿದ್ದು ಇನ್ನುವರೆಗೂ ಇಲ್ಲಾಗಿತ್ತು. ಅಂದರೆ ಇದು ಆನ್ಲೈನಲ್ಲಿ ತರಿಸಿರುವಂಥ ಬೀಜ ಆಗಿತ್ತು ನೋಡಿ. ಇದೇನೋ ವಿಶೇಷವಾಗಿ ಬಂದಿದೆ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಖುಷಿ ಕೂಡ ಆಗ್ತಾಯಿದೆ. ಅಂದರೆ ಇದು ಬೇರೆ ರೀತಿ ಯಾವುದೋ ಒಂದಾಗಿದೆ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದೆ ಅಂತ. ಇವಾಗ ಇಲ್ಲಿ ಜೋಳಗಳನ್ನೆಲ್ಲ ನೋಡ್ತಾ ಇದ್ದೀನಿ ನೋಡಿ, ಹಂಗಾಗಿ ಖುಷಿ ಒಂಥರ ಆಗ್ತಾಯಿದೆ ಫ್ರೆಂಡ್ಸ್. ಹಾಗೆ ಇನ್ನು ಮುಸ್ಕಿನ ಜೋಳ ಮತ್ತು ಮೆಕ್ಕೆಜೋಳನೇ ಬೇರೆ ಬೇರೆ ರೀತಿ ಅಂತ ಇನ್ನೊಬ್ಬರು ಹೇಳ್ತಾಯಿದ್ರು. ನನಗೂ ಅಷ್ಟೊಂದು ಐಡಿಯಾ ಇಲ್ಲ ಫ್ರೆಂಡ್ಸ್, ಹಾಗೆ ನಾನು ಹೇಳೋದು ಅಷ್ಟೇ. ಆಮೇಲೆ ಇಲ್ಲಿ ಶೇಂಗದ ಗಿಡ ಮಾಡಿದ್ದೀನಿ ನೋಡ್ತೀರಾ ನೋಡಿ, ಮಾತ್ರ ಇದೆ ಇನ್ನು ಸಣ್ಣದು ಅಷ್ಟೇ. ಅಂದರೆ ಇಲ್ಲಿ ಮುಚ್ಚಿಟ್ಟಿದ್ದೀನಿ ಅಂತಂದರೆ ಮಾತ್ರ ಬೀಜ ಹಾಕಿದ್ದಾಗಿತ್ತಲ್ಲ, ಕೋಳಿಗಳೆಲ್ಲನೂ ಹಾಳು ಮಾಡಿಬಿಡ್ತವೆ, ಹಾಗಾಗಿ ಮುಚ್ಚಿಟ್ಟಿದ್ದೆ. ಇವಾಗ ನೀರು ಬಿಡಬೇಕು, ಹಾಗಾಗಿ ತೆಗೆದಿದ್ದು. ಓಕೆ ಫ್ರೆಂಡ್ಸ್, ಇಲ್ಲೊಂದು ದೊಡ್ಡ ಶೇಂಗದ ಗಿಡ ಇದೆ ನೋಡಿ. ಇದು ನೋಡಿ ನಾನು ಬಳಸಿರುವಂಥದ್ದು ಕಬ್ಬುಗಳು, ಕಬ್ಬಿನ ಸಸಿಗಳನ್ನ ನೋಡಿ. ಇದು ತುಳಸಿ ಮದುವೆಗೆ ಅಂತ ನಾವು ಕಬ್ಬನ್ನೆಲ್ಲ ಕಡಿದು ಬೀಜವನ್ನು ಮಾಡಿದೆ ನೋಡಿ. ಅವತ್ತು ನೆಟ್ಟಿರುವಂಥದ್ದು ಇಷ್ಟು ದೊಡ್ಡಾಗಿದೆ. ಹಾಗೆ ಇಲ್ಲಿ ಒಂದು ಇದು ಕರಿ ಕೆಸುವಿನ ಗಿಡನೂ ಕೂಡ ಬೆಳೆಸಿದ್ದೆ ಗೈಸ್ ನೋಡಿ. ನನಗಂತೂ ಈ ಕರಿ ಕೆಸು ಅಂತಂದರೆ ತುಂಬ ಇಷ್ಟ, ಹಾಗೆ ಬೆಳೆಸಿದ್ದು ನೋಡಿ, ಚೆಂದಾಗಿದೆ ಅಲ್ವಾ. ನಾನು ಸುಂದರಿ ಅವರಿಗೆಲ್ಲ ಅಕ್ಕಚ್ಚು ಕೊಟ್ಟು ಬಂದುಕೊಂಡು ಹಾಗೆ ಗಂಜಿ ಕುದಿಸ್ತಾ ಇದ್ದೀನಿ. ನಮ್ಮಲ್ಲಿ ಪ್ರತಿದಿನ ಕೂಡ ರಾಗಿ ಗಂಜಿಯನ್ನು ಕುಡಿತೀವಿ, ಹಾಗಾಗಿ ಇವಾಗ ಗಂಜಿಯನ್ನು ಮಾಡ್ತೀನಿ. ಅದು ಬೇರೆ ಈಗ ಸೆಕೆ ನೋಡಿ, ಊಟ ಟೈಮ್ಗೆಲ್ಲ ತಣ್ಣಾಗೋದೇ ಇಲ್ಲ, ಬಿಸಿಯೇ ಇರ್ತದೆ. ಹಾಗಾಗಿ ಬೆಳಿಗ್ಗೆ ಮೊದಲೇ ಗಂಜಿ ಮಾಡ್ಕೊಬಿಟ್ರೆ ಊಟ ಟೈಮ್ಗೆ ಸರಿ, ಅಂದರೆ ಬೆಚ್ಚ ಬೆಚ್ಚಗೆ ಇರ್ತದೆ ಅಷ್ಟೇ. ಇಲ್ಲಾಂದರೆ ಮತ್ತೆ ಒಂದು ಪ್ಲೇಟಲ್ಲಿ ಹಾಕಿ ತಣಿಸ್ಕೊಂಡು ಕುಡಿಯುವಂಥ ಕೆಲಸ ಆಗ್ತದೆ ನೋಡಿ. ಅದರಲ್ಲೂ ಊಟ ಮಾಡುವಾಗ ಗಂಜಿ ಎಲ್ಲ ಬಿಸಿ ಇದ್ಬಿಟ್ರೆ ಒಂಥರ ಸಿಟ್ಟೆ ಬಂದಂಗೆ ಆಗ್ತದೆ ನೋಡಿ ಅಲ್ವಾ.
ಇನ್ನು ಫ್ರೆಂಡ್ಸ್, ಗಂಜಿ ಕೂಡ ಕುದೀತು. ನಮ್ಮನೇಲಿ ಗಂಜಿಗೆ ನಾವು ಉಪ್ಪನ್ನು ಹಾಕ್ತೀವಿ, ಒಂಚಿಟಿಗೆ ಉಪ್ಪನ್ನು ಹಾಕಿ ಕುದಿಸ್ತೀವಿ. ಯಾಕೆಂದರೆ ಏನೋ ಒಂಥರ ರುಚಿ ಇರುತ್ತೆ ಉಪ್ಪನ್ನು ಹಾಕಿ ಮಾಡಿದರೆ ಗಂಜಿಯನ್ನು. ಇನ್ನು ಕೆಲವೊಬ್ಬರು ಉಪ್ಪನ್ನು ಹಾಕದೆ ಬರೀನೂ ಹಾಗೆ ಗಂಜಿಯನ್ನು ಮಾಡೋರು ಕೂಡ ಇದ್ದರೆ, ನಮ್ಮನೇಲಿ ಸ್ವಲ್ಪ ನಾವು ಉಪ್ಪನ್ನು ಹಾಕ್ತೀವಿ. ನಿಮ್ಮ ಮನೇಲಿ ಉಪ್ಪನ್ನು ಹಾಕ್ತೀರಾ ಗಂಜಿಗೆ? ಹಾಗೆ
ನಿನ್ನೆ ನಾನು ಒಂದು ಕೋಳಿ ಮರಿದು ಆರೈಕೆ ಮಾಡ್ತಾಯಿದ್ದೆ ನೋಡಿ, ಅದು ಇವತ್ತು ಸತ್ತೋಗ್ಬಿಡ್ತು. ತುಂಬ ಬೇಜಾರಾಗ್ಬಿಡ್ತು. ತುಂಬ ದಿನದಿಂದ ಅದರ ಆರೈಕೆಯನ್ನು ಮಾಡ್ಕೊಂಡು ಬರ್ತಾಯಿದ್ದೆ ನೋಡಿ, ಇವತ್ತು ಸತ್ತೋಗ್ಬಿಡ್ತು. ಹಾಗೆ ಅದರ ಅಂತ್ಯ ಸಂಸ್ಕಾರ ಎಲ್ಲನೂ ಮಾಡಿದ್ದಾಯಿತು ಬೆಳಿಗ್ಗೆನೆ. ಬೇಜಾರಾಯಿತು. ಒಂದು ವಿಶೇಷ ತಳಿಯ ಕೋಳಿ ತಯಾರಾಗಿದೆ ಅಂತ ಖುಷಿಯಲ್ಲಿ ಇದ್ದೆ, ಹಾಗೆ ಹಿಂಗಾಯ್ತಲ್ಲ ಅಂತ ಆರೈಕೆ ಮಾಡಿದೆ, ಆದ್ರೂ ಬದುಕಿಲ್ಲ. ಎಂತ ಮಾಡೋದಲ್ಲಿ, ಯಾರ್ಯಾರ ಋಣ ಎಷ್ಟೆಷ್ಟು ದಿನ ಇರುತ್ತೆ ಅನ್ನೋದು ದೇವರ ಇಚ್ಛೆ ಅಲ್ವಾ. ಹಾಗಾಗಿ ಬೇಜಾರಾಗುತ್ತೆ ನಮಗೆ. ಅಂದರೆ ಚಿಕ್ಕ ಪುಟ್ಟ ವಿಚಾರಗಳನ್ನು ನಾವು ಯೋಚನೆ ಮಾಡೋದ್ರಿಂದ ಅದೆಲ್ಲನೂ ಬೇಜಾರು ಬೇಜಾರಾಗುತ್ತೆ ಫ್ರೆಂಡ್ಸ್. ಹಾಗೆ ಅಲ್ವಾ, ಎಂತ ಮಾಡೋದಕ್ಕೂ ಬರೋದಿಲ್ಲ, ಜೀವನನೇ ಹೀಗೆ ನೋಡಿ. ಹಾಗೆ ರಾಕಿಯನ್ನು ಬಿಟ್ಟಿಟ್ಟಿದ್ದೀನಿ. ಇನ್ನು ನಾನು ಎಲ್ಲರೂ ತೋಟದ ಕಡೆ ಎಲ್ಲ ಓಡಾಡುವಾಗೆಲ್ಲ ಅವನು ಗೊತ್ತಿದೆಯಲ್ಲ ನಿಮಗೆ, ಬೆನ್ನಿಂದನೇ ಓಡಾಡ್ತಾ ಇರೋದು. ಹಾಗೆ ಕಟ್ಟಿಟ್ಟರೆ ಕೂಗ್ತಾ, ಹಾಗಾಗಿ ಇವತ್ತು ಬಿಟ್ಟೇ ಇಟ್ಟಿದ್ದೀನಿ. ಇವಾಗ ನೋಡೋಣ.
ಇವತ್ತು ಕೂಡ ರುಕ್ಮಿಣಕ್ಕ ಸ್ವಲ್ಪ ಬೀನ್ಸನ್ನು ತಂದಿದ್ದು ತಂದು ಕೊಟ್ಟಿದ್ದಾರೆ. ಅಂದರೆ ಅವ್ರ ಮನೆಯಲ್ಲಿ ಜಾಸ್ತಿ ಜನ ಯಾರೂ ಇಲ್ಲ ನೋಡಿ, ರುಕ್ಮಿಣಕ್ಕ ಒಬ್ಬರೇ ಇರೋದು. ತರ ಬೆಳೆದಿರೋ ತರಕಾರಿ ಎಲ್ಲ ಜಾಸ್ತಿ ಆಗುತ್ತೆ. ಹಾಗೆ ನಾವು ಅವರಿಗೆಲ್ಲ ಚಲೋ ಮಾಡ್ತೀವಿ, ಇಲ್ಲ ದಿನಕ್ಕೆ ಸ್ವಲ್ಪ ತರಕಾರಿನೆಲ್ಲ ತಂದು ಕೊಡ್ತಾರೆ. ಮತ್ತು ಇದನ್ನು ಹೆಸರು ಕೇಳಿದಾಗ ನೀವು ಜಾಸ್ತಿ ಜನ ಹಳಸಂಡೆ ಅಂತ ತಿಳಿಸಿದ್ರಿ ಫ್ರೆಂಡ್ಸ್. ಹಾಗೆ ನಾನು ಕೂಡ ಇನ್ನು ಮುಂದೆ ಹಳಸಂಡೆ ಅಂತಲೇ ಕರಿತೀನಿ. ಆದರೆ ಇದರ ಬೀಜ ಏನಿದೆ ಗೊತ್ತಾ, ಕೆಂಪು ಇದೆ. ಹಳಸಂಡೆದು ಬಿಳಿ ಇರುತ್ತೆ ನೋಡಿ, ಕೆಂಪು ಹಳಸಂಡೆನೂ ಇರುತ್ತೆ, ಇರೋದಿಲ್ಲ ಅಂತಲ್ಲ. ಹಾಗೆ ತಿಳಿಸಿದ್ದು ನಿಮಗೆ, ಇದರ ಬೀಜ ಕೆಂಪಿರುತ್ತೆ. ಹಾಗೆ ರುಕ್ಮಿಣಕ್ಕನ ಕೇಳಿದವಾಗ ಅಲ್ಲ ಇದು ಸೋಡ್ಗೆ ಅಂತಲೇ ಹೇಳಿದ್ದು ಅವರು, ಇರ್ಬೋದೇನ. ಹಾಗೆ ತುಂಬ ರುಚಿ ಇದೆ ಇದು ಮಾತ್ರ. ಹಾಗೆ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ ಈ ಥರ ಅಡುಗೆಯನ್ನೆಲ್ಲ ಮಾಡ್ಕೊಂಡು ತಿಂತಾಯಿದ್ರೆ. ಆ ಸೋಡ್ಗೆಯ ಬೀಜ ಈ ಥರ ಇರುತ್ತೆ ನೋಡಿ, ಇದು ಸೇಮ್ ಹಳಸಂಡೆ ಥರನೇ ಇರುತ್ತೆ, ಆದರೆ ಕೆಂಪು ಹಳಸಂಡೆ ಇದು ಆಯಿತಾ ಫ್ರೆಂಡ್ಸ್. ನೋಡಿ ಚಂದ ಬೀಜ ಇದು. ಮತ್ತು ಅಂತೇಳಿ ಕೆ ಜಿಗಟ್ಟಲೆಲ್ಲ ಮಾಡಿ ನಾವು ಒಳ್ಳೆ ಬಾಜಿ ಈ ಥರದನ್ನೆಲ್ಲ ಮಾಡಿದ್ರೆ ಮಸ್ತ್ ಆಗ್ತದೆ. ಭಾರಿ ರುಚಿ ಅಂದರೆ ಸಿಕ್ಕಾಪಟ್ಟೆ ರುಚಿ ಇದೆ ಫ್ರೆಂಡ್ಸ್. ನನಗಂತೂ ತುಂಬ ಫೇವ್ರೇಟ್ ಆಗಿಬಿಡ್ತು. ಹಾಗೆ ತುಂಬ ಅಂದರೆ ತುಂಬ ರುಚಿ ಇದೆ. ಹಾಗೆ ನಾನು ಕೂಡ ಇದರ ಗಿಡ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿಂದು ಅಡುಗೆನೂ ಆಯಿತು, ಮೊಗೆಕಾಯಿ ಮತ್ತು ಬದನೆಕಾಯಿ ಹಾಕಿ ಸಾರು. ಹಾಗೆ ಇಲ್ಲಿ ಬಂದು ಅಳಸಂಡೆ ಬೀನ್ಸಿಂದು ಪಲ್ಯ, ಸಿಂಪಲ್ಲಾಗಿ ಈರುಳ್ಳಿ, ಕಾಯಿ ಮತ್ತು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಾಡಿದ್ದು. ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ಈಗ ಸಿಂಪಲ್ಲಾಗಿ ಮಾಡಬೇಕು ಈ ಥರ ಪಲ್ಯವನ್ನು, ಹಾಗೆ ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ನಮ್ಮನೆ ಬುಲ್ಲಂದು ಇನ್ನೊಂದು ನಿಮಗೆ ರೂಢಿ ಗೊತ್ತಿಲ್ಲ ಒಂದು, ಎಂಥದ್ದು ಗೊತ್ತಾ? ಹೈ ಬುಲ್ಲ ಇಲ್ಬಾ, ಇಲ್ಲದ್ರಲ್ಲಿ ಎಂಥದದೇ? ನಾನು ನಿಜವಾಗ್ಲೂ ಇವ್ರು ಇವನಿಗೆ ನಿಧಿ ಕಾಯೋರು ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಎಂತಕ್ಕೆ ಹೇಳಿ, ಇವ್ರು ನಡ್ಕೊಳ್ಳೋದು ಹಾಗೆಯಾ, ಎಂಥದದೇ ನೋಡಿ. ಆ ಟಿಫಿನ್ ಬಾಕ್ಸ್ ಮುಟ್ಟೋದಿಕ್ಕೆ ಹೋದರೆ ಸಾಕು ಹಿಂಗೆ ಮಾಡುತ್ತಾ ಬರೋದು. ಎಂಥದದ್ರಲ್ಲಿ ತಡೆ ಹತಕಂತೆ.
ಫ್ರೆಂಡ್ಸ್ ಸೇಮ್ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಆ ಟಿಫಿನ್ ಬಾಕ್ಸನ್ನು ಮಾತ್ರ ಯಾರು ಮುಟ್ಟೋ ಹಾಗೇ ಇಲ್ಲ. ಎಂಥದದೇ ಐ ಕಚ್ತೇನೆ ಗೈಸ್, ಹೋಗು. ಎಂಥದದೆ ಬುಲ, ನಾ ತಕಂತೆ ನಾ ತಕಂತೆ. ಎಂಥದದ್ರಲ್ಲಿ ಬುಲಣ್ಣ? ನೋಡಿ ಇಬ್ಬರೂ ಅಷ್ಟೇ, ಆ ಬಾಕ್ಸನ್ನು ಮಾತ್ರ ತೆಗೆಯುವ ಹಾಗೆ ಇಲ್ಲ. ಆ ಥರ ನಿಧಿ ಕಾಯೋದಿಲ್ವ, ಸೇಮ್ ಅದೇ ಥರನೇ ಕಾಯ್ತಾ ಕುಂತಂದು. ಏನಂತಂದರೆ ಫ್ರೆಂಡ್ಸ್, ಆ ಟಿಫಿನ್ ಬಾಕ್ಸಲ್ಲಿ ಮೀನಿದೆ ಆಯಿತಾ, ಅದನ್ನು ಮಾತ್ರ ಮುಟ್ಟೋ ಹಾಗಿಲ್ಲ. ಹಾಗೆ ಅದನ್ನೇ ಕಾಯ್ತಾ ಕೂತುದು, ಯಾರಿಗೂ ಕೂಡ ಮುಟ್ಟೋ ಹಾಗಿಲ್ಲ, ಮುಟ್ಟಿದ್ರೆ ಸಾಕು. ಇಬ್ಬರೂ ಅಷ್ಟೇ ಆಚೆಗಿಂದ ಈಚೆಗಿಂದ ಬಂದು ಮಲಿಕೊಂಡಿರೋದು. ಅವಾಗಿಂದನೂ ಅಷ್ಟೇ ಜಾಗರಣೆ, ನಿದ್ರೆನೇ ಇಲ್ಲ. ಆ ಟಿಫಿನ್ ಬಾಕ್ಸಲ್ಲಿರುವಂಥ ಮೀನು ಖಾಲಿಯಾಗೋಲ್ಲಿವರೆಗೂ ಇವ್ರಿಗೆ ನಿದ್ರೆ ಇಲ್ಲ ನೋಡಿ. ಎಂಥ ಬುಲ್ಲ ನೀನು ಮರಯ್ಯ, ಅಲ್ಲ ಬುಲ್ಲ. ಇವನು ಅಷ್ಟೇ ಸೇಮು ಅವನ ಥರನೇ. ಕಡೆಗೂ ಕುಂತು ಕುಂತು ಸಾಕಾಯಿತು, ಆ ಟಿಫಿನ್ ಬಾಕ್ಸ್ ಮೇಲೆ ಮಲಿಕೊಳ್ಳೋದು. ಇವತ್ತು ಅಂತಲ್ಲ ಫ್ರೆಂಡ್ಸ್, ಯಾವಾಗಲೂ ಹೀಗೆ ಮೀನಿನ ಅಡುಗೆ ಎಲ್ಲ ಮಾಡಿ ನಾವು ಟಿಫಿನ್ ಬಾಕ್ಸಲ್ಲೆಲ್ಲ ಹಾಕಿಟ್ಟಿದ್ರೆ ಸಾಕು, ಅದನ್ನೇ ಕಾಯ್ತಾ ಹಾಕೊಳ್ಳೋದು. ಇನ್ನು ಮೀನು ತಗೊಂಡು ನಾನು ಬಕೆಟಲ್ಲೆಲ್ಲ ಮುಚ್ಚಿಟ್ಟಾಗಲೂ ಇವ್ರು ಮಾಡೋದನ್ನು ನೋಡಿದ್ರಲ್ಲ ನೀವು, ಸೇಮ್ ಅದೇ ಥರನೇ ಅಲ್ಲ ಬಲ್ಲ. ನೋಡಿ ನೋಡಿ ನೋಡಿ, ಡಬ್ಬವನ್ನು ಈಚೆಗೆ ತಂದಿಟ್ಟಿದ್ನ. ಇದು ರಾತ್ರಿ ಎಲ್ಲ ಹಾಗೆ ಇಡಬೇಕಲ್ಲ, ಇಡೀ ಮನೆ ಹರಿದ ಹರಿದಾಡ್ತಾ ಇರ್ತದೆ ಈಗ ಡಬ್ಬ. ಕಾಲಲ್ಲೆಲ್ಲ ತಗೊಂಡು ಹೋಗೋದು, ಇಡೀ ಮನೆ ಸುತ್ತಮುತ್ತೆಲ್ಲವ ಓಡಾಡಿಸೋದು. ಅಂದರೆ ಬಾಗಿಲು ಓಪನ್ ಅಂದರೆ ಮುಚ್ಚಳ ಓಪನ್ ಆಗಲಿ ಹೇಳಿ ಅವ್ರು ಮಾಡೋದು ವೇಷ.
ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನಕ್ಕೆ ನಾನು ಮೊಟ್ಟೆ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನೆಲ್ಲ ನೀವು ಮನೆಯಲ್ಲಿ ಮಾಡಿಕೊಂಡು ತಿಂದಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಮನೆಯಲ್ಲಿ ನಾನು ಟ್ರೈ ಮಾಡಿದ್ದೀನಿ ಆಯಿತಾ. ಫಸ್ಟ್ ಏನು ಮಾಡಬೇಕು ಅಂದರೆ ಮೊಟ್ಟೆಯನ್ನು ಬೇಯಿಸ್ಕೋಬೇಕಾಗ್ತದೆ. ಅದಾದ ನಂತರ ಎಂತೇಳಿ ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಹಳದಿ ಹಿಟ್ಟು, ಮತ್ತು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕಬಾಬ್ ಪೌಡರ್, ಮತ್ತು ಸ್ವಲ್ಪ ಕಾರ್ನ್ಫ್ಲೋರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಹೀಗೆ ಈ ಥರದ ಮಸಾಲ ಪೌಡ್ರ್ಗಳನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಕರಡಬೇಕು ಚೆನ್ನಾಗಿ. ತುಂಬ ತೆಳುವಾಗಿ ಕರಡಬಾರ್ದು, ದಪ್ಪ ಹಿಟ್ಟನ್ನೇ ಕರಡಬೇಕು. ಅಂದರೆ ಮೊಟ್ಟೆಗೆಲ್ಲ ಅಂಟ್ಕೋಬೇಕು ನೋಡಿ. ಮೀನು ಫ್ರೈಗೆಲ್ಲ ಎಷ್ಟು ಗಟ್ಟಿಯಾಗಿ ನಾವು ಮಸಾಲ ಪೇಸ್ಟನ್ನು ಮಾಡ್ಕೊತೀವಿ ನೋಡಿ, ಸ ಅಷ್ಟರಲ್ಲೇ ನಾವು ಪೇಸ್ಟನ್ನು ಮಾಡಿಕೊಂಡ್ರೆ ಸಾಕು. ಹಾಗೆ ಅದನ್ನೆಲ್ಲನೂ ಚೆನ್ನಾಗಿ ಕರಡ್ಕೊಂಡು ಏನು ಮೊಟ್ಟೆಯನ್ನೆಲ್ಲ ಬೇಯಿಸ್ಕೊಂಡಿರ್ತೀವಿ ನೋಡಿ, ಅದನ್ನು ಸಿಪ್ಪೆ ತೆಗೆದು ಹಾಗೆ ಅರ್ಧ ಭಾಗ ಮಾಡಿ ಮಸಾಲವನ್ನೆಲ್ಲ ಹಚ್ಚಿ, ಆ ಮೊಟ್ಟೆಗೆ ಮಸಾಲವನ್ನೆಲ್ಲ ಹಚ್ಚಿ, ಅದಾದ ನಂತರ ಒಂದು ನಾನ್ ಸ್ಟಿಕ್ ತವ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಮತ್ತು ಎಣ್ಣೆ ಎಲ್ಲನೂ ಬಿಸಿ ಆದಮೇಲೆ ಆ ಮಸಾಲೆಯಲ್ಲಿ ಮೊಟ್ಟೆಯನ್ನು ಅದ್ದಿ ಎಣ್ಣೆಯಲ್ಲಿ ಹಾಕುವಂಥದ್ದು. ತುಂಬ ಎಣ್ಣೆ ಏನು ಬೇಡ, ಎರಡೇ ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಒಂದು ನಿಮಿಷ ಇನ್ನೊಂದು ಕಡೆಗೆ ಇನ್ನೊಂದು ನಿಮಿಷ ಉಲ್ಟ ಹಾಕಿ ಎರಡು ನಿಮಿಷದಲ್ಲಿ ಮೊಟ್ಟೆ ಫ್ರೈ ರೆಡಿ ಆಗುತ್ತೆ. ಸೂಪರ್ ಆದ ಟೇಸ್ಟ್ ಆಯಿತಾ. ಮತ್ತು ಈ ಥರದೊಂದು ಸೈಡಲ್ಲಿದ್ದರಲ್ಲ ಫ್ರೆಂಡ್ಸ್, ಊಟ ತನ್ನಷ್ಟಕ್ಕೆ ಇಳಿದೋಗ್ಬಿಡ್ತದೆ ನೋಡಿ. ಕೈಯಿಂದ ಕಲಿಸಿರೋದೆ ಬಾಯಿಂದ ಎಷ್ಟೊತ್ತಿಗೆ ಹೊಟ್ಟೆಗೆ ಹೋಗ್ತದೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಅದ್ಭುತವಾದ ಊಟವಾಗುತ್ತೆ. ಹಾಗೆ ಸೈಡಲ್ಲಿ ಈ ಥರದೊಂದು ರೆಸಿಪಿ ಇದ್ರಲ್ಲ ಫ್ರೆಂಡ್ಸ್, ಊಟಕ್ಕೊಂದು ಗಮ್ಮತ್ತು ಅಂತ ಆಗೋದು. ಹಾಗೆ ಫ್ರೆಂಡ್ಸ್ ಹೀಗಾಯ್ತಾ, ನೀವು ಕೂಡ ಟ್ರೈ ಮಾಡಿ. ಯಾರು ಮಾಡಲಿಲ್ಲ ನೋಡಿ ಅವರು ಈ ವ್ಲೋಗ್ ನೋಡಾದ ನಂತರ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಟೇಸ್ಟ್ ಆಯಿತಾ. ಓಕೆ ಫ್ರೆಂಡ್ಸ್, ಇವಾಗ ಐದು ಗಂಟೆ ಬಂತು. ಈಗ ಆರು ಗಂಟೆ ಆದ್ರೂ ಕತ್ತಲಾಯಿತು ಅಂತ ಅನಿಸೋದೇ ಇಲ್ಲ ನೋಡಿ, ಅಷ್ಟು ಬಿಸಿಲು ಇರ್ತದೆ ನೋಡಿ ಹಾಗೆ. ಇವಾಗ ನಾನು ತೋಟಕ್ಕೆ ಬಂದೆ, ಸ್ವಲ್ಪ ಹಾಳೆಗಳನ್ನೆಲ್ಲ ತೆಗೆದು ಮರ ತೆಂಗಿನ ಮರದ ಹತ್ರ ಎಲ್ಲ ಹಾಕಬೇಕು ನೋಡಿ, ಅದನ್ನು ಮುಗಿಸುವ ಅಂತ ಬಂದಿದ್ದು. ಮತ್ತು ಇವತ್ತೊಂದು ದಿನ ಒಂಥರ ಖುಷಿನೇ ಇಲ್ಲ ಫ್ರೆಂಡ್ಸ್, ಏನೋ ಒಂಥರ ಬೇಜಾರು. ಹಾಗಾಗಿ ಇವತ್ತಿನ ಬ್ಲಾಗ್ ಅಂತೂ ತುಂಬ ಮೊದಲೇ ಮುಗಿಸ್ತಾ ಇದ್ದೀನಿ. ಇನ್ನು ನಾಳೆ ಬ್ಲಾಗಲ್ಲಿ ಸಿಗ್ತೇನೆ ನಿಮಗೆ. ಮತ್ತೆ ನಾಳಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷ ಇದೆ ಅಂತ ನೋಡಬೇಕು. ಹಾಗೆ ಪ್ರತಿದಿನ ಬರುವಂಥ ಬ್ಲಾಗನ್ನು ಮಿಸ್ ಮಾಡ್ದೇನೆ ನೋಡಿ ಆಯಿತಾ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವ್ಲೋಗ್ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರ ತಾನೇ. ಹಾಗೆ ಫ್ರೆಂಡ್ಸ್, ಇನ್ನು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ಳಿ ನೋಡಿ, ಅವರೆಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹೀಗೆ ಫ್ರೆಂಡ್ಸ್ ಸಪೋರ್ಟ್ ಮಾಡಬೇಕು. ಹಾಗೆ ಇನ್ನು ನಾನು ನಾಳೆ ವ್ಲೋಗಲ್ಲಿ ಮತ್ತೆ ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.